ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮಿ ಅಪ್ಪಾಜಿಯವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಗುರುಗಳನ್ನು ಎನ್ನ ಹೃದಯ ಮತ್ತು ಮನದಲ್ಲಿ ನೆನೆಯುತ್ತಾ ಎರಡು ಮಾತುಗಳನ್ನಾಡಲು ಇಚ್ಛಿಸುತ್ತೇನೆ. ಅಪ್ಪಾಜಿಯವರು ಇಂದಿಗೆ ದೇಹ ತ್ಯಾಗ ಮಾಡಿ ಎರಡು ವರ್ಷ ಆಯಿತು. ಆದರೆ ಅವರ ಅಂತರಾತ್ಮ, ಅವರ ಕೃಪಾಶೀರ್ವಾದ ನಮ್ಮೊಂದಿಗೆ ಇದೆ. ಅಂತಹ ಗುರುಗಳನ್ನು ಪಡೆದಿದ್ದು ನಮ್ಮ ಪೂರ್ವ ಜನ್ಮದ ಸುಕೃತವೇ ಸರಿ. ಅಪ್ಪಾಜಿಯವರು ತಮ್ಮ ಬದುಕಿನುದ್ದಕ್ಕೂ ಬಸವಾದಿ ಶರಣರ ತತ್ವ ಸಿದ್ಧಾಂತಗಳನ್ನು ನಡೆ ನುಡಿಗಳಲ್ಲಿ ಒಂದಾಗಿಸಿಕೊಂಡು ಸತ್ಯ, ದಯೆ, ಪ್ರೇಮ, ಸರಳತೆಯಿಂದ ಆದರ್ಶ ಜೀವನ ನಡೆಸಿ ನಮಗೆಲ್ಲ ಜ್ಞಾನ ದಾಸೋಹವನ್ನು ಉಣಬಡಿಸಿದ ವಿರಳಾತಿ ವಿರಳರಲ್ಲಿ ಅಗ್ರಗಣ್ಯರು. ಅಲ್ಲಮ ಪ್ರಭುಗಳ ವಚನದಂತೆ ಎತ್ತಣ ಮಾಮರ, ಎತ್ತಣ ಕೋಗಿಲೆ, ಎತ್ತಣದಿಂದೆತ್ತ ಸಂಬಂಧವಯ್ಯ ಎನ್ನುವಂತೆ ಗುರು ಶಿಷ್ಯರ ಸಂಬಂಧ ವಿಸ್ಮಯಕಾರಿ ಸಂಬಂಧವಾಗಿದೆ. ಒಬ್ಬ ಶಿಷ್ಯ ಸಂಪೂರ್ಣವಾಗಿ ಗುರುವಿನ ಜಾಡನ್ನು ಹಿಡಿದು ಅವರ ಆದರ್ಶಗಳಲ್ಲಿ ಲೀನನಾಗಿ ಜಾತಿ ಮತ ಭೇದಗಳನ್ನು ಮೀರಿ ದ್ವೇಷ ಅಸೂಯೆಗಳನ್ನು ಬೂದಿಯಲ್ಲಿ ಸುಟ್ಟು ಭಾವಮುಕ್ತನಾದಾಗ ಮಾತ್ರ ಒಬ್ಬ ಸಾರ್ಥಕ ಶಿಷ್ಯನಾಗಲು ಸಾಧ್ಯ. ಅವರ ದೈಹಿಕ ಅಗಲಿಕೆ ನೆನೆದರೆ ನನಗೆ ಅರಿವಿಲ್ಲದೆ ಕಣ್ಣಂಚಿನಲ್ಲಿ ಕಣ್ಣೀರು ತಾನಾಗಿ ಬರುತ್ತದೆ. ಅಕ್ಕ ಮಹಾದೇವಿಯು ಚನ್ನ ಬಸವ ಮಲ್ಲಿಕಾರ್ಜುನರನ್ನು ನೆನೆಯುತ್ತಾ ಹೇಳುವ ಒಂದು ವಚನ ನೆನಪಾಗುತ್ತದೆ. ಹಿಂಡನಗಳಿದ ಹೆಡೆ ವರದ ಕುಂಜರ ತನ್ನ ವಿದ್ಯವ ನೆನೆವಂತೆ, ಬಂಧನಕ್ಕೆ ಸಿಲುಕಿದ ಗಿಣಿಯು ತನ್ನ ಬಂಧು ನೆನೆವಂತೆ ಅವರ ಅಗಲಿಕೆ ಖಂಡಿತ ದುಃಖದ ವಿಷಯ. ಆದರೆ ಅವರು ತಮ್ಮ ಶಿಷ್ಯರಲ್ಲಿ ತತ್ವ ಸಿದ್ಧಾಂತಗಳನ್ನು ಬೇರೂರಿ ಮಾನವೀಯ ಮೌಲ್ಯಗಳನ್ನು ನೀಡಿ ಅಜರಾಮರರಾಗಿದ್ದಾರೆ. ಅವರ ಆದರ್ಶ ಜೀವನದಲ್ಲಿ ಅಂಗಿಗೆ ಜೇಬು ಇರಲಿಲ್ಲ, ಕಾವಿಯನ್ನು ಹಾಕಲಿಲ್ಲ, ಜೋಳಿಗೆಯನ್ನು ಹಿಡಿಯಲಿಲ್ಲ. ಆದರೆ ನಾನ್ಯಾರು ಎಂದು ತಿಳಿಯದ ಜ್ಞಾನ ಹಸಿವು ಇರುವ ಎಷ್ಟೋ ಜೀವಗಳಿಗೆ ಸಂಸ್ಕಾರಯುತ ಜ್ಞಾನದಾಸೋಹವನ್ನು ಉಣಬಡಿಸಿ ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸಿದ ಜ್ಞಾನ ಸಂತರು ನಮ್ಮ ಗುರುಗಳು ಎಂದು ಹೆಮ್ಮೆಯಿಂದ ಹೇಳಲು ಬಯಸುತ್ತೇನೆ. ದೊರೆಯಲಿದ ಬಡವಂಗೆ ಧರೆಯು ಮನ್ನಣೆಯುಂಟು, ಗುರುವೇ ನೀನೊಲಿದ ಶರಣಂಗೆ ಸರಿಯುಂಟೆ ಎನ್ನುವ ನುಡಿಯಂತೆ ಇಂತಹ ಗುರುಗಳ ಒಡನಾಟ ಪಡೆದ ನಾವೆಲ್ಲರೂ ಧನ್ಯರು. ವೈಯಕ್ತಿಕವಾಗಿ ನನಗೆ ಅಪ್ಪಾಜಿಯವರ ಸೇವೆ ಮಾಡಲು ಅಮೆರಿಕಾದಲ್ಲಿ ಎರಡು ಸಾವಿರದ ಏಳರ ಏಳರಲ್ಲಿ ಸಿಕ್ಕಿತು. ಆವಾಗ ನಾನು ಎರಡನೇ ಮಗಳದ್ದು ಪ್ರೆಗ್ನೆಂಟ್ ಇದ್ದೆ. ಆ ಸದಾವಕಾಶ ಸಿಕ್ಕಿದ್ದು ನಿಜವಾಗ್ಲೂ ನನ್ನ ಸುದೈವ. ಅವರು ಮನೆಯಲ್ಲಿ ಬಂದು ಇದ್ದದ್ದು ಒಂದು ವಾರ ನನ್ನ ಜೊತೆ ನಮ್ಮ ಜೊತೆ ಇದ್ದರು.
ನನ್ನ ಮಕ್ಕಳಿಗೆ, ನಮ್ಮ ಫ್ಯಾಮ್ಲಿಗೆ, ಹಾದಿಮನಿ ಫ್ಯಾಮ್ಲಿಗೆ ಇದೊಂದು ದೊಡ್ಡದೊಂದು ಸುದೈವ. ಯಾರಿಗೂ ಈ ಥರದ ಭಾಗ್ಯ ಸಿಗಲು ಸಾಧ್ಯ ಇಲ್ಲ ಅನ್ನೋದು ನನ್ನ ಅನಿಸಿಕೆ. ಅವರ ಅವ್ರ ಜೊತೆಯಲ್ಲಿದ್ದಾಗ ಒಂದು ವಾರ ಯಾವ ಥರ ಹೋಯ್ತು ಅಂದರೆ ಒಂದು ನಿಮಿಷದಲ್ಲಿ, ಒಂದೇ ನಿಮಿಷದಲ್ಲಿ ಹೋಯ್ತೇನೋ ಅನ್ನೋ ಥರ ಒಂದು ಭಾವನೆ ಇದೆ ಈಗಾದ್ರೂ. ತುಂಬ ಚೆನ್ನಾಗಿ ಬಂದಾಗ ಅಜ್ಜಾರು ಹೇಳಿದರು, ನಿಮ್ಮ ಮನೆ ವಾತಾವರಣ ನೋಡಿದರೆ ಆಶ್ರಮ ಥರ ಇದೆ ಅಂತ ಹೇಳ್ತಾ ಇದ್ರು. It was kind of emotional right now for me, but ತುಂಬ ಚೆನ್ನಾಗಿ ಬಂದು ಇದ್ದು ನನಗೊಂದು ಸುದಾವಕಾಶ ಕೊಟ್ಟರು ಅಜ್ಜರ ಜೊತೆ ಇರೋದಕ್ಕೆ. ಆ್ಯಂಡ್ ಒಂದು ವಾರ ಇದ್ದರು ಮನೆಯಲ್ಲಿ, ಎಲ್ಲ ರೀತಿಯ ಮಾತುಗಳನ್ನು ಆಡ್ತಾ ಇದ್ವಿ. ಆಮೇಲೆ ಟೂ ತೌಸಂಡ್ ನೈನ್ಟೀನಲ್ಲೂ ಬಂದಾಗ ಅವ್ರ ಜೊತೆ ಇದ್ದು ತುಂಬ ಒಳ್ಳೆಯ ಮಾತುಗಳನ್ನು ಯಾವಾಗಲೂ ಹೇಳ್ತಾ ಇದ್ರು. ನೀವು ಮುಂದುವರ್ಸ್ಕೊಂಡು ಹೋಗಬೇಕು, ಅಮೆರಿಕಾದಲ್ಲಿ ಇದ್ದೀರಾ, ಈ ವ್ಯಾಲ್ಯೂಗಳು, ಈ ಮೌಲ್ಯಗಳನ್ನು ನೀವು ನೀವೇನು ಇಟ್ಕೊಂಡಿದ್ದೀರಾ ಅದನ್ನೆಲ್ಲಾನು ನೀವು ಮಾಡ್ತಾ ಇದ್ದೀರಾ, ನಿಮ್ಮ ಇದರಲ್ಲಿ ನೋಡಿದರೆ ಗೊತ್ತಾಗತ್ತೆ ಅಂತ ಬಹಳ ಇದರಿಂದ ಹೇಳಿ ಹೇಳೋರು. ಸೊ ಅದೆಲ್ಲ ನೋಡಿದರೆ ಖಂಡಿತವಾಗಿಯೂ ನಾವೆಲ್ಲರೂ ಪುಣ್ಯವಂತರು, ನಮಗೆ ಈ ಸದಾವಕಾಶ ಸಿಕ್ಕಿದೆ, ನಾವು ಭಾಗ್ಯರು ನಿಜವಾಗ್ಲೂ. ಆಮೇಲೆ ಇಲ್ಲಿ ಬಂದಾಗ ನನಗೆ ಎಷ್ಟು ಗೊತ್ತಿಲ್ಲ, ನಾನು ಎಷ್ಟು ಅರ್ಹತೆ ಇದೆ ನನಗೆ ಎಲ್ಲರ ಮುಂದೆ ಮಾತಾಡೋಕೆ, ಬಟ್ ಒಂದು ಎರಡು ನಿಮಿಷ ಮಾತಾಡಬೇಕು ಅಂತ ಹೇಳಿ ಕೇಳಿದಾಗ ಹೇಳ್ತೀನಿ ಅಂತ ಹೇಳಿದೆ. ಸೊ ನನ್ನ ದಿನದ ಪ್ರಾರ್ಥನೆ ಏನಪ್ಪಾ ಅಂತಂದರೆ, ನನ್ನ ಮನಸ್ಸಿನಲ್ಲಿ ಯಾವಾಗಲೂ ಅಪ್ಪಾಜಿಯವರು ನೆಲೆಗೊಂಡಿರಲಿ ಇದೇ ಥರ. ಆಮೇಲೆ ನಮ್ಮ ಜೀವನದ ಪ್ರತಿಯೊಂದು ನಿರ್ಧಾರಕ್ಕೂ ಅವ್ರ ಮಾರ್ಗದರ್ಶಿಯಾಗಿರಬೇಕು ಅನ್ನೋದು ಒಂದೇ ಆಸೆ. ಸೊ ಕೊನೆಯದಾಗಿ ಏನು ಹೇಳಬೇಕು ಅಂತಂದರೆ, ಬಾಗಿದವ ಭಕ್ತನಲ್ಲ, ಕಾವಿ ತೊಟ್ಟವ ಶರಣನಾಗೋಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇದನ್ನು ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ನಾನು ಸ್ವಲ್ಪ ತುಂಬ ಎಮೋಷ್ನಲ್ ಆದೆ, ಅದಕ್ಕೆ ಎಲ್ಲರೂ ಎಲ್ಲರ ಕಡೆಯಿಂದ ನನ್ನ ಕ್ಷಮಾ ಕೇಳ್ಕೊಳ್ತೀನಿ. ಯಾಕಂದರೆ ಅಪ್ಪ ಅವ್ರ ಹತ್ರ ಇಷ್ಟು ಹತ್ರವಾಗಿ ಇದ್ದೆ ನಾನು ಅಂದರೆ ನಿಜವಾಗ್ಲೂ ನಮ್ಮಪ್ಪನ ಕಳ್ಕೊಂಡಾಗೂ ಇಷ್ಟು ದುಃಖ ಆಗಲ್ಲ ಏನೋ ಅನಿಸುತ್ತೆ. But it was a good experience for me. Thank you so much everyone.